ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ಶ್ರೀ ಗುರುರಾಯರ ಆಶೀರ್ವಾದ ಇರಲಿ. ಕರ್ನಾಟಕದ ಎಲ್ಲ ನನ್ನ ಜನತೆಗೆ ಗ್ರಾಮ ಒನ್ಗೆ ಸ್ವಾಗತ, ಸುಸ್ವಾಗತ. ನಾನಿವತ್ತು ನಿಮಗೆ ತಿಳಿಸ್ತಾ ಇರೋ ವಿಷಯ, ಸರ್ಕಾರದಿಂದ ಎಲ್ಲ ಸೌಲಭ್ಯಗಳನ್ನು ಫ್ರೀಯಾಗಿ ಕೊಡಿಸುವಂಥ ಒಂದು ಕಾರ್ಡ್, ಅದುವೇ ಈ ಶ್ರಮ ಕಾರ್ಡ್. ಇನ್ನು ಮುಂದೆ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ಪ್ರತಿಯೊಂದು ಗೌರ್ಮೆಂಟಿಂದ ಏನೇನು ಸೌಲಭ್ಯಗಳು ಬರುತ್ತೋ ಅದನ್ನೆಲ್ಲ ಪಡ್ಕೋಬೋದು. ಈಗಲೇ ದಯವಿಟ್ಟು ಎಲ್ಲರೂ ಹೋಗಿ ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳಿ. ಏನಕ್ಕೆ ಮಾಡಿಸ್ಕೋಬೇಕು ಅನ್ನೋದನ್ನು ನಾನು ಇವತ್ತು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮೊದಲು ನಿಮ್ಮ ಹತ್ರ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ಅರವತ್ತು ವರ್ಷ ವಯಸ್ಸಾದ್ಮೇಲೆ ನಮಗೆ ಮೂರು ಸಾವಿರ ರೂಪಾಯಿ ಪೆನ್ಷನ್ ಬರುತ್ತೆ. ಏನು ಹೇಳಿ, ಮೂರು ಸಾವಿರ ರೂಪಾಯಿ ನಿಮಗೆ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ನಿಮಗೆ ಪೆನ್ಷನ್ ಬರುತ್ತೆ. ನೆಕ್ಸ್ಟು ಈ ಶ್ರಮ ಕಾರ್ಡ್ ಮಾಡಿಸ್ ಮಾಡಿಸ್ಕೊಂಡಿದ್ದಂಥ ಕಾರ್ಮಿಕ ಏನಾರ ಅಪಘಾತದಲ್ಲಿ ಏನಾರ ಮರಣ ಹೊಂದಿದ್ರೆ ನಿಮ್ಮ ಮನೆಗೆ ಎರಡು ಲಕ್ಷ ರೂಪಾಯಿ ಸರ್ಕಾರದಿಂದ ಪರಿಹಾರ ಸಿಗುತ್ತೆ. ನೆಕ್ಸ್ಟು ಆಯಿತು, ಅಕಸ್ಮಾತು ಆಕ್ಸಿಡೆಂಟ್ ಆಗಿ ಕೈಯ ಕಾಲ ಮುರಿದೋಯ್ತು, ಒಂದು ಲಕ್ಷ ರೂಪಾಯಿ ಸರ್ಕಾರದಿಂದ ನಿಮಗೆ ಪರಿಹಾರ ಸಿಗುತ್ತೆ. ಮತ್ತು ಈ ಶ್ರಮ ಕಾರ್ಡಿಂದ ಇನ್ನೂ ಪ್ರಯೋಜನಗಳಿವೆ. ನಿಮ್ಮ ಮಕ್ಕಳಿಗೆ ಶಿಕ್ಷಣಕ್ಕೆ ಎರಡು ಸಾವಿರ ರೂಪಾಯಿ ಶಿಕ್ಷಣ ಭತ್ಯೆ ಅಂತ ನೀಡ್ತಾರೆ. ಮತ್ತು ಗರ್ಭಿಣಿಯರಿಗೆ ಐದು ಸಾವಿರ ರೂಪಾಯಿ ಮಾತೃತ್ವ ಲಾಭ ರಾಶಿ ಅಂದ್ಬಿಟ್ಟು ಐದು ಸಾವಿರ ರೂಪಾಯಿ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ನೀವು ಅರ್ಜಿ ಸಲ್ಲಿಸಿ ಪಡ್ಕೋಬೋದು. ಇದ್ರ ಜೊತೆಗೆ ಒಂದರಿಂದ ಎರಡು ಲಕ್ಷದ ತನಕ ಆವಾಸ ಸಹಾಯತ ಪ್ರದಾನ ಕೊಡುಗೆ ಅಂದ್ಬಿಟ್ಟು ಕೊಡ್ತಾರೆ ಇದರಲ್ಲಿ ಈ ಶ್ರಮ ಕಾರ್ಡ್ ಇತ್ತು ಅಂದರೆ. ಮತ್ತು ಇನ್ನೊಂದು, ಈಗ ನೆಕ್ಸ್ಟ್ಗೆಲ್ಲ ರೇಷನ್ ಕಾರ್ಡ್ ನೀವು ಅರ್ಜಿ ಹಾಕ್ಸ್ಬೇಕಂದ್ರೆ ಆಲ್ಮೋಸ್ಟು ಈ ಶ್ರಮ ಕಾರ್ಡ್ ಕಂಪಲ್ಸರಿ ಹಾಗೇ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇದಿತ್ತು ಅಂದರೆ ನಿಮಗೆ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋಬೋದು. ಇದ್ರ ಮತ್ತು ನಿಮ್ಮ ಮಕ್ಕಳು ಸ್ಕೂಲಲ್ಲಿ ಓದ್ತಾ ಇದ್ರೆ ಹತ್ತು ಸಾವಿರ ರೂಪಾಯಿ ಸಹಾಯಧನ ಅಂತಲೇ ಸಿಗುತ್ತೆ. ಕಡು ಬಡವರಿಗೆ ಹತ್ತು ರೂಪಾಯಿ, ಇದು ಎರಡು ಸಾವಿರ ರೂಪಾಯಿ ಶಿಕ್ಷಣ ಭತ್ಯೆ ಬೇರೆ, ಹತ್ತು ಸಾವಿರ ರೂಪಾಯಿ ಸಹಾಯಧನ ಅಂತಲೂ ಈ ಶ್ರಮ ಕಾರ್ಡ್ ಇತ್ತು ಅಂದರೆ ನಿಮ್ಗೆ ಪಡ್ಕೋಬೋದು. ಮತ್ತು ನಿಮ್ಮ ಮಕ್ಕಳುಗಳಿಗೆ ವೃತ್ತಿಪರ ತರಬೇತಿನೂ ಕೊಡ್ತಾರೆ. ಈ ಶ್ರಮ ಕಾರ್ಡ್ ಇತ್ತು ಅಂದರೆ ತರಬೇತಿನೂ ಕೊಟ್ಟು ಉತ್ತಮ ಉದ್ಯೋಗ ಸಿಗೋ ಥರನೂ ಸರ್ಕಾರದಿಂದನೇ ಮಾಡಿಕೊಡ್ತಾರೆ. ಸರ್ಕಾರದಿಂದನೇ ಟ್ರೈನಿಂಗು ಕೊಡಿಸಿ ಎರಡು ಲಕ್ಷ ರೂಪಾಯಿವರೆಗೂ ಸಣ್ಣ ಸಾಲವನ್ನು ಪಡ್ಕೋಬೋದು. ಇದರಲ್ಲಿ ಪಡ್ಕೊಂಡು ನಾವೇನಾದ್ರು ಸಣ್ಣ ಪುಟ್ಟ ವ್ಯವಹಾರ ಮಾಡ್ಬೋದು. ಅಲ್ದಿರ ಇದರಲ್ಲಿ ತುಂಬ ಇನ್ನೂ ಉಪಯೋಗಗಳಿವೆ. ದಯವಿಟ್ಟು ಎಲ್ಲರೂ ಈ ಶ್ರಮ ಕಾರ್ಡ್ ಕಂಪಲ್ಸರಿ ಮಾಡಿಸ್ಕೊಳ್ಳಿ. ಮತ್ತು ಇದು ಯಾರ್ಯಾರು ಮಾಡಿಸ್ಕೋಬೋದು? ಮೊದಲು ಅಸಂಘಟಿತ ವಲಯದ ಕಾರ್ಮಿಕರು ಎಷ್ಟು ಜನ ಇದ್ದಾರೋ ಎಲ್ಲರೂ, ಈಗ ನಾವು ನಾರ್ಮಲ್ ಒಂದು ದಿನಸಿ ಅಂಗಡಿ ಇಟ್ಕೊಂಡಿದ್ದೀವಿ ಏನಾರು, ನಾವೆಲ್ಲ ಅಸಂಘಟಿತ ಕಾರ್ಮಿಕರು, ಎಲ್ಲರೂ ಮಾಡಿಸ್ಕೋಬೋದು. ಮತ್ತು ಮಾರಾಟಗಾರರು, ಆಟೋ ಚಾಲಕರು, ರಿಕ್ಷಾ ಚಾಲಕರು, ಮತ್ತು ಪಂಚರ್ ಅಂಗಡಿಯವರು, ದರ್ಜಿಗಳು, ಬೀದಿ ಬದಿ ವ್ಯಾಪಾರಿಗಳು, ಮುದ್ರಕ ಪ್ರಿಂಟರ್ ಅಂಗಡಿ ಇಟ್ಕೊಂಡಿರೋರು, ಅಡುಗೆ ಕೆಲಸ ಮಾಡೋರು ಸಹ, ಭದ್ರತಾ ಸಿಬ್ಬಂದಿಗಳು, ವಾಚ್ಮ್ಯಾನ್ಗಳು, ಕುಂಬಾರರು, ಚಮ್ಮಾರರು, ಕ್ಷೌರಿಕರು, ಅಕ್ಕಸಾಲಿಗರು, ಬೀದಿ ಕೆಲಸಗಾರರು, ಕಲ್ಲು ಹೊಡೆಯೋರು ಮತ್ತು ರೇಷ್ಮೆ ಕಾರ್ಮಿಕರು, ಇನ್ನೂ ಹಲವಾರು ಅಸಂಘಟಿತ ವಲಯಗಳು ಯಾವ್ಯಾವಿದೆ, ಎಲ್ರಿಗೂ ಈ ಈ ಶ್ರಮ ಕಾರ್ಡಿಂದ ಉಪಯೋಗ ಇದೆ. ದಯವಿಟ್ಟು ಎಲ್ಲರೂ ಈ ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳಿ. ಮತ್ತು ನೆಕ್ಸ್ಟು ಈ ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳೋಕ್ಕೆ ಏನೇನು ಡಾಕ್ಯುಮೆಂಟ್ ಬೇಕು ಅನ್ನೋದನ್ನು ನಾನು ವಿವರಿಸಿ ಹೇಳ್ತೀನಿ. ಮೊದಲಿಗೆ ಆಧಾರ್ ಕಾರ್ಡ್. ಆಧಾರ್ ಕಾರ್ಡ್ ಕಂಪಲ್ಸರಿಯಾಗಿ ಇರಲೇಬೇಕು. ಮತ್ತು ನೆಕ್ಸ್ಟು ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಮೊಬೈಲ್ ನಂಬರು ಮತ್ತು ಆಧಾರ್ ಕಾರ್ಡು ಬ್ಯಾಂಕ್ಗೆ ಲಿಂಕ್ ಆಗಿರಬೇಕು. ಇಲ್ಲಾಂದರೆ ನಿಮ್ಗೆ ಅಮೌಂಟ್ ಬರೋಲ್ಲ. ಮತ್ತು ನಿಮ್ಮದು caste, income. S C S T ಆದರೆ ಇನ್ಕಮ್ ಬೇರೆ, ಕ್ಯಾಸ್ಟ್ ಬೇರೆ ಇರುತ್ತೆ. ಜನರಲ್ ಆದರೆ ಕ್ಯಾಸ್ಟು ಇನ್ಕಮ್ ಎರಡು ಒಂದೇ ಇರುತ್ತೆ. ನೆಕ್ಸ್ಟು ಪಾಸ್ಬುಕ್ಕು. ನಿಮ್ದು ಯಾವುದು ಅಕೌಂಟುಗೆ ಪಾಸ್ಬುಕ್ ಮಾಡಿಸಿರ್ತಲ್ಲ, ಅದೊಂದು ಪಾಸ್ಬುಕ್ಕು ಜೆರಾಕ್ಸು. ಇಷ್ಟನ್ನು ಜೆರಾಕ್ಸ್ ಮಾಡಿಸ್ಕೊಂಡು ನಿಮ್ಮ ಹತ್ರದ ಗ್ರಾಮವನ್ಗಳಿಗೆ ಹೋಗಿ ಮಾಡಿಸ್ಕೊಳ್ಳಿ. ಗ್ರಾಮವನ್ನಲ್ಲಿ ಫ್ರೀಯಾಗೆ ಮಾಡಿಸ್ಕೊಡ್ತಾರೆ. ಏನಿಲ್ಲ, ಸರ್ವಿಸ್ ಚಾರ್ಜ್ ಅಂದ್ಬಿಟ್ಟು ಒಂದು ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಒಳಗೇನೆ ಅಷ್ಟೇ. ಇನ್ನೇನು ಒಂದು ರೂಪಾಯಿ ಜಾಸ್ತಿ ಇಸ್ಕೊಳ್ಳಲ್ಲ. ದಯವಿಟ್ಟು ನಾನು ಕರ್ನಾಟಕ ಜನತೆ ನಾನು ಬೇಡ್ಕೊಳ್ಳೋದು ಅಂದರೆ, ನಿಮ್ದು ಯಾವ್ದಾರು ಅರ್ಜಿ ಇರಲಿ, ನೀವು ಹತ್ತಿರದ ಗ್ರಾಮವನ್ಗಳಿಗೆ ಹೋಗಿನೇ ನೀವು ಅರ್ಜಿ ಹಾಕ್ಸಿ. ಮತ್ತು ಇನ್ಯಾಕೆ ತಡ? ಈಗಲೇ ಹೋಗಿ ಎಲ್ರೂ ನಿಮ್ಮ ಹತ್ತಿರದ ಗ್ರಾಮವನ್ನಲ್ಲಿ ಈ ಶ್ರಮ ಕಾರ್ಡ್ ಮಾಡಿಸ್ಕೊಳ್ಳಿ, ಇದನ್ನ ಪ್ರಯೋಜನನ ಪಡ್ಕೊಳ್ಳಿ. ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಹೀಗೆ ಇರಲಿ. ನಮಸ್ಕಾರ.